ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ತುಂಬಾ ಜನರ ಲೈಫ್ ನಲ್ಲಿ ಪ್ರಾಬ್ಲಮ್ ಬರುವಂತದ್ದೇ ಈ ಸೋಷಿಯಲ್ ಮೀಡಿಯಾದಿಂದ. ಫುಲ್ ಡೇ ಅಲ್ಲಿ ಯಾವುದೋ ಒಂದು ಒಳ್ಳೆ ಕ್ಷಣದ ಫೋಟೋ ತೆಗೆದು ಅವರು ಸ್ಟೇಟಸ್ ಅಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಅದನ್ನು ನೋಡಿ ನಾವೆಣಿಸ್ತೇವೆ, ಅಯ್ಯೋ ದೇವ್ರೆ, ಅವರ ಲೈಫ್ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ಎಷ್ಟು ಕೂಲ್ ಆಗಿದ್ದಾರೆ, ಗಮ್ಮತ್ ಮಾಡ್ತಾ ಇದ್ದಾರೆ, ಖುಷಿಯಾಗಿದ್ದಾರೆ ಅಂತ. ಆದ್ರೆ ಅವರ ಒಳಗೆ ಕೂಡ ಜಗಳ ಅಂತ ಇದ್ದೇ ಇರ್ತದೆ. ಜಗಳ ಆಡುವಾಗ ಅಥವಾ ಕೋಪ ಮಾಡಿಕೊಂಡಾಗ ಯಾರಾದ್ರೂ ಫೋಟೋ ತೆಗೆದು ಹಾಕ್ತೇವಾ? ಖಂಡಿತವಾಗಿ ಇಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ಸೆಲೆಬ್ರಿಟೀಸ್ ಅವರದ್ದು ಕೂಡ ಫೋಟೋಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಆದ್ರೆ ಒನ್ ಫೈನ್ ಡೇ ನಮ್ಗೆ ಗೊತ್ತಾಗ್ತದೆ ಅವರ ಡಿವೋರ್ಸ್ ಆಗ್ತದೆ ಅಂತ. ಅದ್ರ ಮುಂಚಿನ ಡೇ ಅವ್ರು ಕೂಡ ಫೋಟೋ ಅಪ್ಲೋಡ್ ಮಾಡಿರ್ತಾರೆ, ಅದರಲ್ಲಿ ಕೂಡ ಒಳ್ಳೆ ಬಾಂಡಿಂಗ್ ಇರ್ತದೆ. ಆದ್ರೆ ಒಂದು ದಿವಸದಲ್ಲಿ ಬಾಂಡಿಂಗ್ ಚೇಂಜ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೆಚ್ಚಿನ ಮನೆಗಳಲ್ಲಿ ಈ ಸೋಷಿಯಲ್ ಮೀಡಿಯಾದಿಂದಲೇ ಗಲಾಟೆ ಆಗ್ತಾ ಇರ್ತದೆ. ಹೆಂಡತಿ ಹೇಳ್ತಾ ಇರ್ತಾಳೆ, ನೋಡ್ರಿ ನನ್ನ ಸ್ನೇಹಿತೆ ಅವಳ ಗಂಡ ಅವರನ್ನು ಆಸ್ಟ್ರೇಲಿಯಾ ಕರ್ಕೊಂಡೋದ್ರು, ಇನ್ನೊಬ್ಳನ್ನು ಸಿಂಗಾಪುರ ಕರ್ಕೊಂಡೋದ್ರು, ನೀವು ನನ್ನನ್ನ ಒಂದು ಪಕ್ಕದ ಬೀದಿಗೆ ಕೂಡ ಕರ್ಕೊಂಡು ಹೋಗುದಿಲ್ಲ, ಏನ್ರಿ ಇದು ಅವಸ್ಥೆ? ಅದೇ ರೀತಿಯಲ್ಲಿ ಇನ್ನೊಬ್ಳು ಹೇಳ್ತಾಳೆ ಗಂಡನ ಹತ್ರ, ನೋಡ್ರಿ ಅವಳಿಗೆ ಬರ್ಡೇಗೆ ಡೈಮಂಡ್ ನೆಕ್ಲೆಸ್ ಕೊಡ್ಸಿದ್ರಂತೆ, ರೆಸ್ಟೋರೆಂಟಿಗೆ ಕರ್ಕೊಂಡೋಗಿ ಒಳ್ಳೆ ಡಿನ್ನರ್ ಮಾಡಿಸಿದಂತೆ, ನಿಮ್ಗೆ ನನ್ನ ಬರ್ಡೇನೆ ನೆನಪಿಲ್ಲ. ಸೊ ಈ ರೀತಿಯಲ್ಲಿ ಬೇರೆಯವರ ಸ್ಟೇಟಸ್ ನೋಡಿಕೊಂಡು, ಬೇರೆಯವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಒಂದು ಗಮ್ಮತ್ ನೋಡಿಕೊಂಡು ಫ್ಯಾಮಿಲಿ ಲೈಫ್ ಅನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಇದ್ದಷ್ಟು ಕಾಲ ಪ್ರೀತಿಯಿಂದ ಇರೋಣ, ಆರೋಗ್ಯವಾಗಿರೋಣ.